ಮೆಮೊರಿ ಯೂನಿಟ್ಗಳನ್ನು ಒಳಗೊಂಡಿರುತ್ತದೆ. ಕಂಟ್ರೋಲರ್ ಯೂನಿಟ್ ಅಂದ್ರೆ ಏನಪ್ಪಾ ಅಂದ್ರೆ ನಿಯಂತ್ರಣ ಘಟಕ. CU ಅಂದ್ರೆ ಕಂಟ್ರೋಲರ್ ಯೂನಿಟ್. ಕಂಪ್ಯೂಟರ್ನ ಇತರೆ ಘಟಕಗಳನ್ನು ನಿಯಂತ್ರಿಸುತ್ತದೆ. ಸೂಚನೆ ಡಿಕೋಡ್ ಮತ್ತು ಸೂಚನೆ ಮತ್ತು ದತ್ತಾಂಶಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸುತ್ತದೆ. ರ್ಯಾಮ್ ನಲ್ಲಿರುವ ಡೇಟಾವನ್ನು ALU ಗೆ ವರ್ಗಾವಣಿಸುತ್ತದೆ, ನಿಯಂತ್ರಿಸುತ್ತದೆ. ರ್ಯಾಮ್ ನಲ್ಲಿರುವ ಡೇಟಾವನ್ನು ALU ಗೆ ವರ್ಗಾವಣೆ ಮಾಡುತ್ತದೆ. ಅದೇ ರೀತಿ ALU ಅಂದ್ರೆ ಅರ್ಥಮೆಟಿಕ್ ಲಾಜಿಕ್ ಯೂನಿಟ್. ಅದೇ ರೀತಿ ALU ಅಂದ್ರೆ ಅರ್ಥಮೆಟಿಕ್ ಅಂಡ್ ಲಾಜಿಕ್ ಯೂನಿಟ್. ದತ್ತಾಂಶಗಳನ್ನು ಡಿಕೋಡ್ ಮಾಡಿದ ನಂತರ ಸಂಸ್ಕರಣೆ ಕೆಲಸವನ್ನು ಮಾಡುತ್ತದೆ. ALU ಅಂದ್ರೆ ಅಂಕಗಣಿತ, ಅರ್ಥಮೆಟಿಕ್, ತಾರ್ಕಿಕ, ಲಾಜಿಕ್ ಸಮಸ್ಯೆಗಳನ್ನು ಹೋಲಿಕೆ ಆಪರೇಷನ್ಗಳ ಮೂಲಕ ಪರಿಹರಿಸುತ್ತದೆ. ಅದೇ ರೀತಿ ALU ನ ಕಾರ್ಯಗಳೇನಪ್ಪ ಅಂದ್ರೆ ಅರ್ಥಮೆಟಿಕ್ ಆಪರೇಷನ್ಸ್, ಪ್ಲಸ್, ಇಂಟು, ಭಾಗಾಕಾರ. ಅದೇ ರೀತಿ logic operator and or not ತುಂಬಾ ಸಲ ಎಕ್ಸಾಮ್. ರಿಜಿಸ್ಟರ್ ಅಂದ್ರೆ ರಿಜಿಸ್ಟರ್ ತಾತ್ಕಾಲಿಕ ಮಾಹಿತಿ ಸಂಗ್ರಹಿಸಲು ಬಳಕೆಯಾದ ಸಾಧನವಾಗಿದೆ. ರಿಜಿಸ್ಟರ್ ಅಂದ್ರೆ ತಾತ್ಕಾಲಿಕ ಮಾಹಿತಿ ಸಂಗ್ರಹಿಸಲು ಬಳಕೆಯಾದ ಸಾಧನವಾಗಿದೆ. ಅದೇ ರೀತಿ ರಿಜಿಸ್ಟರ್ ಎಂಬುದು ಫ್ಲಿಪ್ ಫ್ಲಾಪ್ ಎಂಬ ಫ್ಲಿಪ್ ಫ್ಲಾಪ್ ಗಳಿಂದ ಕೂಡಿರುತ್ತದೆ. ರಿಜಿಸ್ಟರ್ ಇದು ಕೂಡ ಕ್ವಶನ್ ಆಗಿದೆ. ರಿಜಿಸ್ಟರ್ ಎಂಬುದು ಫ್ಲಿಪ್ ಫ್ಲಾಪ್ ಗಳಿಂದ ಕೂಡಿದೆ. ಅದೇ ರೀತಿ ಇದರ ಸಾಮರ್ಥ್ಯ ಒಂದು ಫ್ಲಿಪ್ ಫ್ಲಾಪ್ ಒಂದು ಬಿಟ್ ಮಾಹಿತಿ ಸಂಗ್ರಹಣ ಇರುತ್ತದೆ. ಅದೇ ರೀತಿ 8 ಬಿಟ್ ರಿಜಿಸ್ಟರ್ 8 ಬಿಟ್ ನಷ್ಟು ಮಾಹಿತಿ ಇರುತ್ತದೆ. ಅದೇ ರೀತಿ 16 ಬಿಟ್ ರಿಜಿಸ್ಟರ್ 16 ಬಿಟ್ ಅಷ್ಟು ಮಾಹಿತಿ ಇರುತ್ತದೆ. ಅದೇ ರೀತಿ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿ ಮಣಿಕಟ್ಟು ಕಂಪ್ಯೂಟರ್ನ ಇತಿಹಾಸದಲ್ಲಿ ಮೊದಲ ಕಂಪ್ಯೂಟರ್ ಯಾವ್ದು ಬರ್ತದಪ್ಪ ಅಂದ್ರೆ ಕ್ಯಾಲ್ಕುಲೇಟರ್ ಸಾಧನ ಅಂತ ಹಂತ ಹಂತವಾಗಿ ಅಭಿವೃದ್ಧಿಪಡಿಸಿದ ಪರಿಣಾಮವಾಗಿ ಪ್ರಸ್ತುತ ಆಧುನಿಕ ಗಣಕಯಂತ್ರದಲ್ಲಿ ಬಳಕೆ ಬಂದಿವೆ. ಕಂಪ್ಯೂಟರ್ ಇತಿಹಾಸ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಅದೇ ರೀತಿ ಮಣಿಕಟ್ಟು ಪ್ರಥಮವಾಗಿ ಪರಿಚಿತವಾದ ಲೆಕ್ಕ ಸಾಧಕ. ವರ್ಷ ಕ್ರಿಸ್ತಪೂರ್ವ 2500ರಲ್ಲಿ ಸಂಶೋಧನೆ ಮಣಿಕಟ್ಟನ್ನು ಸಂಶೋಧನೆ ಮಾಡಿದವರು ಯಾರಪ್ಪ ಅಂದ್ರೆ ಚೀನಿಯರು. ಕ್ರಿಸ್ತಪೂರ್ವ 2500ರಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಉಪಯೋಗ ಏನಪ್ಪ ಅಂದ್ರೆ ಕೂಡಿಸುವುದು ಮತ್ತು ಕಳೆಯುವುದು, ಭಾಗಾಕಾರ ಇಲ್ಲ. ಇದು ಆಯತಾಕಾರದ ಮರದ ಪಟ್ಟಿಗಳಿಂದ ಮಾಡಲ್ಪಟ್ಟಿರುತ್ತದೆ. ವರ್ಲ್ಡ್ ಫಸ್ಟ್ ಕ್ಯಾಲ್ಕುಲೇಟಿಂಗ್ ಡಿವೈಸ್ ಎಂದರೆ ಮಣಿಕಟ್ಟು ಅಥವಾ ಅಬಕಾಸ್ ಎಂದು ಕರೆಯುತ್ತೇವೆ. ಅದೇ ರೀತಿ ನೇಪಿಯರ್ ಬೋನ್ಸ್, ಇದು ಕೂಡ ಕಂಪ್ಯೂಟರ್ ತುಂಬಾ ಒಂದು ಆಧುನಿಕ ಕಂಪ್ಯೂಟರ್ ಎಂದು ಹೇಳ್ಬೋದು. ಅದೇ ರೀತಿ 1617ರಲ್ಲಿ ಅಂದ್ರೆ ಬ್ರಿಟಿಷರ್ ಬಂದ ನಂತರ ಈ ಕಂಪ್ಯೂಟರ್ ಬಂದಿದೆ, ನೇಪಿಯರ್ ಬೋನ್ಸ್. ಅದೇ ರೀತಿ ಸಂಶೋಧಕರು ಜಾನ್ ನೇಪಿಯರ್ಸ್. ಅದೇ ರೀತಿ ಲಾಜಿಕ್ ಟೇಬಲ್ ಅನ್ನು ಆವಿಷ್ಕರಿಸಿದರು ಜಾನ್ ನೇಪಿಯರ್. ಅರಿಥಮೆಟಿಕ್ ಟೇಬಲ್ ಅಥವಾ ಜಾನ್ ನೇಪಿಯರ್ ರಬಡೋಲೋಗಿಯಾ ಎಂಬುದನ್ನು ಪರಿಚಯಿಸಿದರು. ಅದೇ ರೀತಿ ಇದು ಉಪಯೋಗ ಏನಪ್ಪ ಅಂದ್ರೆ ಗುಣಾಕಾರ ಬಳಕೆ ಅಷ್ಟೇ. ಜಾನ್ ನೇಪಿಯರ್ ಬಳಕೆ ಏನಪ್ಪ ಅಂದ್ರೆ ಗುಣಾಕಾರ ಮಾತ್ರ ಅಷ್ಟೇ ವಿದ್ಯಾರ್ಥಿ. ವರ್ಷ ಕೂಡ ತುಂಬಾ ಇಂಪಾರ್ಟೆಂಟ್, 1617. ಅದೇ ರೀತಿ ಜಾರು ಫಲಕ, ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಜಾರು ಫಲಕವನ್ನು 1620ರಲ್ಲಿ ಸಂಶೋಧಕರು ವಿಲಿಯಂ ಅಟರೆಡ್. ಇದೆ ಯಾವ ದೇಶದವರು ಅಂದ್ರೆ ಇಂಗ್ಲೆಂಡ್ ನ ದೇಶದವರು. ಅದೇ ರೀತಿ ಉಪಯೋಗ ಗುಣಾಕಾರ, ಭಾಗಾಕಾರ. ಸೈಡ್ ರೂಲ್ ನಲ್ಲಿರುವ ತತ್ವವನ್ನು ವರ್ನಿಯರ್ ಕ್ಯಾಲಿಪರ್ಸ್ ನಲ್ಲಿ ಬಳಸಲಾಗುತ್ತಿದೆ. ಅದೇ ರೀತಿ ಪಾಸ್ಕಲ್ ಲೈನ್, ಇದು 1641ರಲ್ಲಿ ಸಂಶೋಧಕರು ಬ್ಲೇಸ್ ಪಾಸ್ಕಲ್. ಉಪಯೋಗ ಸಂಕಲನ ಮತ್ತು ವ್ಯವಕಲನ, ಗುಣಾಕಾರ, ಭಾಗಾಕಾರ, ಸ್ಕ್ವೇರ್ ರೂಟ್ಸ್. ಅದೇ ರೀತಿ ವಿದ್ಯಾರ್ಥಿ ಇನ್ನೊಂದು ಲೂಮ್ ಕಾರ್ಡ್ಸ್. ಲೂಮ್ ಕಾರ್ಡ್ಸ್ ಕೂಡ ತುಂಬಾ ಸಲ ಎಕ್ಸಾಮ್ ಕೇಳಿದ್ದಾರೆ. ಲೂಮ್ ಕಾರ್ಡ್ಸ್ ಅನ್ನು ಸ್ಥಾಪಿಸಿದವರು ಜೋಸೆಫ್ ಜಾಕಾರ್ಡ್. ಎಷ್ಟರಲ್ಲಪ್ಪ ಅಂದ್ರೆ 1601ರಲ್ಲಿ. ಪಾಸ್ಕಲ್ ಯಂತ್ರದ ಸುಧಾರಿತ ರೂಪ ಎನ್ನಬಹುದು. ಇನ್ಪುಟ್ ಸಾಧನವಾಗಿ ಪಂಚ್ ಕಾರ್ಡ್ ಬಳಕೆ. ಕೀಬೋರ್ಡ್ ಒಂದು ರೀತಿಯಾಗಿ ಪಂಚ್ ಕಾರ್ಡ್ ಅನ್ನು ಆವಿಷ್ಕರಿಸಿದವರು ಹರ್ಮನ್ ಹಾಲ್ರೀತ್. ಹರ್ಮನ್ ಹಾಲ್ರೀತ್, ಹರ್ಮನ್ ಹಾಲ್ರೀತ್ ಪಂಚ್ ಕಾರ್ಡ್ ಅನ್ನು ಉಪಯೋಗ ಪಡಿಸಿದವರು ಅಥವಾ ಆವಿಷ್ಕರಿಸಿದವರು ಯಾರಪ್ಪ ಅಂದ್ರೆ ಹರ್ಮನ್ ಹಾಲ್ರೀತ್. ಅದೇ ರೀತಿ ಸಂಶೋಧಕರು ಯಾರಪ್ಪ ಅಂದ್ರೆ ಇನ್ನೊಂದು differential analytical engine. Differential analytical engine ಅಂದ್ರೆ ವಿಶ್ಲೇಷಣೆ ಹಾಗೂ ವಿಭೇದನಾತ್ಮಕ ಇಂಜಿನ್. ವಿದ್ಯಾರ್ಥಿಗಳ ಸಂಶೋಧಕರು ಯಾರಪ್ಪ ಅಂದ್ರೆ ಚಾರ್ಲ್ಸ್ ಬ್ಯಾಬೇಜ್. ಎಷ್ಟರಲ್ಲಪ್ಪ ಅಂದ್ರೆ 1822ರಲ್ಲಿ ಡಿಫರೆಂಟಲ್ ಇಂಜಿನ್ ಅನ್ನು ಆವಿಷ್ಕರಿಸಿದರು. ಇದೇ ಡಿಫರೆಂಟಲ್ ಇಂಜಿನ್ ಅನ್ನು 1834ರಲ್ಲಿ ಸ್ವಲ್ಪ ಸುಧಾರಣೆ ಮಾಡಿ ಅನಾಲಿಟಿಕಲ್ ಇಂಜಿನ್ ಅನ್ನು ಆವಿಷ್ಕಾರ ಮಾಡಿದರು. ಈ ಇಂಜಿನ್ ನಲ್ಲಿರುವ ಇನ್ಪುಟ್ ಮತ್ತು ಪ್ರೊಸೆಸರ್, ಔಟ್ಪುಟ್ ಈ ಸಾಧನಗಳನ್ನು ಅಳವಡಿಸಿಕೊಳ್ಳಲಾಯಿತು. ಅದೇ ರೀತಿ ಇವರನ್ನೇ ಕಂಪ್ಯೂಟರ್ನ ಪಿತಾಮಹ ಎಂದು ಕರೆಯುತ್ತೇವೆ ಚಾರ್ಲಸ್ ಬ್ಯಾಬೇಜ್ ಅವರನ್ನು. World first general purpose machine computer ಇದಾಗಿದೆ.
ಅದೇ ರೀತಿ ಇದು ಉಪಯೋಗ ದಶಮಾನ ಪದ್ಧತಿಯನ್ನು ಲೆಕ್ಕ ಮಾಡುವ ಪದ್ಧತಿ ಕೂಡ ಇದಾಗಿದೆ. ಅದೇ ರೀತಿ ಫಸ್ಟ್ ಕಂಪ್ಯೂಟರ್ ಪ್ರೋಗ್ರಾಮರ್, ಇವರನ್ನು ಜಗತ್ತಿನಲ್ಲೇ ಮೊದಲ ಪ್ರೋಗ್ರಾಮರ್ ಎಂದು ಯಾರನ್ನು ಕರೆಯುತ್ತೇವಪ್ಪ ಅಂದ್ರೆ ಲೇಡಿ ಆಡಾ ಲೆವಿಸ್. ಲೇಡಿ ಆಡಾ ಲೆವಿಸ್ ತುಂಬಾ ಸಲ ಇವರನ್ನು ಜಗತ್ತಿನ ಮೊದಲ ಪ್ರೋಗ್ರಾಮರ್ ಎಂದು ಕರೆಯುತ್ತೇವೆ. ಹಾಗೂ ಇವರನ್ನು ಮದರ್ ಆಫ್ ಕಂಪ್ಯೂಟರ್ ಸಹ ಎಂದು ಕರೆಯುತ್ತೇವೆ. Father of computer Charles Babbage, mother of computer ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ಲೇಡಿ ಆಡಾ ಲೆವಿಸ್. ಅದೇ ರೀತಿ ಮದರ್ ಆಫ್ ಕಂಪ್ಯೂಟರ್ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಇನ್ನೊಬ್ರು ಯಾರಪ್ಪ ಅಂದ್ರೆ, ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ಯುನ್ಯಾಕ್. ಯುನ್ಯಾಕ್ ಅನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ JP ಎಕಾರ್ಟ್ ಮತ್ತು JW ಮ್ಯಾಚಲ್. ಇದು ವರ್ಲ್ಡ್ ಫಸ್ಟ್ ಕಮರ್ಷಿಯಲ್ ಕಂಪ್ಯೂಟರ್ ಆಗಿದೆ ಯುನ್ಯಾಕ್. ವ್ಯಾಪಾರದ ಉದ್ದೇಶಕ್ಕಾಗಿ ತಯಾರು ಮಾಡಿದ ಮೊಟ್ಟ ಮೊದಲ ಕಂಪ್ಯೂಟರ್ ಆಗಿದೆ ಯುನ್ಯಾಕ್. ಅದೇ ರೀತಿ ಎಡ್ವ್ಯಾಕ್ ಕೂಡ ತುಂಬಾ ಇಂಪಾರ್ಟೆಂಟ್. ಇದು 1950ರಲ್ಲಿ ಕಂಡುಹಿಡಿಯಲಾಗಿದೆ. Electronic discretizable variable automatic computer. ಸಂಶೋಧಕರು ಜಾನ್ ನುಮೆನ್. ಎಡ್ವ್ಯಾಕ್ ಅನ್ನು ಜಾನ್ ನುಮೆನ್ ಅವರು ಕಂಡುಹಿಡಿದಿದ್ದಾರೆ. ಇದರ ಉಪಯೋಗ ದತ್ತಾಂಶ ಅಥವಾ ಮಾಹಿತಿ ಸಂಗ್ರಹಣೆ. World first storage programmer computer. ಅದೇ ರೀತಿ ವಿದ್ಯಾರ್ಥಿ, ಕಂಪ್ಯೂಟರ್ನ ಪೀಳಿಗೆಗಳು. ಮೊದಲನೇ ಪೀಳಿಗೆಯಲ್ಲಿ ಫಸ್ಟ್ ಜನರೇಷನ್ ಅಲ್ಲಿ ಅವಧಿ ಎಷ್ಟಪ್ಪ ಅಂದ್ರೆ, ಫಸ್ಟ್ ಜನರೇಷನ್ ಅವಧಿ ಎಷ್ಟಪ್ಪ ಅಂದ್ರೆ 1940ರಿಂದ 56ರವರೆಗೆ ಮೊದಲ ಜನರೇಷನ್. ಅದೇ ರೀತಿ ಸಂಸ್ಕಾರಕ ಅಂದ್ರೆ, ಅದೇ ರೀತಿ ಆಂತರಿಕ ಕಾರ್ಯಾಚರಣೆ ಆಪರೇಷನ್ಗಾಗಿ ನಿರ್ವಾತ ಕೊಳವೆಗಳನ್ನು, ವ್ಯಾಕ್ಯೂಮ್ ಟ್ಯೂಬ್ಗಳನ್ನು ಉಪಯೋಗಿಸುತ್ತಿದ್ದರು. ವ್ಯಾಕ್ಯೂಮ್ ಟ್ಯೂಬ್ಗಳನ್ನು ಯಾವ ಒಂದು ಪೀಳಿಗೆಯಲ್ಲಿ ಉಪಯೋಗಿಸ್ತಾರಪ್ಪ ಅನ್ನೋದು ಕೂಡ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿ. ವ್ಯಾಕ್ಯೂಮ್ ಟ್ಯೂಬ್ಗಳನ್ನು ನಿರ್ವಾತಕ ಕೊಳವೆಯಲ್ಲಿ ಉಪಯೋಗ ಮಾಡಲಾಗುತ್ತದೆ. ಅದೇ ರೀತಿ ಸಂಗ್ರಹಣ ಸ್ಟೋರೇಜ್ ಅನ್ನು ಉಪಯೋಗ ಮಾಡ ಮ್ಯಾಗ್ನೆಟಿಕ್ ಡ್ರಮ್ಗಳನ್ನು ಫಸ್ಟ್ ಪೀಳಿಗೆಯಲ್ಲಿ ಉಪಯೋಗ ಮಾಡುತ್ತೇವೆ. ಅದೇ ರೀತಿ ಮಷಿನ್ ಲೆವೆಲ್ ಲ್ಯಾಂಗ್ವೇಜ್ ಅನ್ನು ಬಳಕೆ ಮಾಡುತ್ತಿದ್ದರು. ಇನ್ಪುಟ್ ಸಾಧನವಾಗಿ ಪಂಚ್ ಕಾರ್ಡ್ಗಳನ್ನು ಬಳಸಲಾಗುತ್ತದೆ. ಅದೇ ರೀತಿ ಲಕ್ಷಣಗಳು ಗಾತ್ರದಲ್ಲಿ, ತೂಕದಲ್ಲಿ ಬಹಳ ದೊಡ್ಡದಾಗಿದೆ. ಹೆಚ್ಚು ವಿದ್ಯುತ್ತಿನ ಅವಶ್ಯಕತೆ ಇತ್ತು. ನಿಧಾನವಾಗಿ ಕಾರ್ಯ ಮಾಡುತ್ತಿದ್ದು ಫಸ್ಟ್ ಪೀಳಿಗೆಯಲ್ಲಿ, ಫಸ್ಟ್ ಜನರೇಷನ್ ಅಲ್ಲಿ. ಉಪಯೋಗ ವಿಜ್ಞಾನದ ಕ್ಷೇತ್ರ, ರೆಕಾರ್ಡ್ ಕೀಪಿಂಗ್. ಅದೇ ರೀತಿ ಫಸ್ಟ್ ಜನರೇಷನ್ ಅಲ್ಲಿ ಇನ್ವ್ಯಾಕ್, ಎಡ್ವ್ಯಾಕ್, ಎಡ್ಸ್ಯಾಕ್, ಮಾರ್ಕ್, ಯುನ್ಯಾಕ್ ಇವೆಲ್ಲ ಫಸ್ಟ್ ಜನರೇಷನ್ ಸಂಬಂಧಿಸಿದ ಕಂಪ್ಯೂಟರ್ಗಳು. ಅದೇ ರೀತಿ ಎರಡನೇ ಜನರೇಷನ್ ಎಷ್ಟನೇ ಯಾವ್ದಪ್ಪ ಅಂದ್ರೆ 1956ರಿಂದ 63ರವರೆಗೆ ಎರಡನೇ ಜನರೇಷನ್ ಕಂಪ್ಯೂಟರ್ ಆಗಿದೆ. ಅದೇ ರೀತಿ ಈ ಪೀಳಿಗೆಯಲ್ಲಿ ಸಂಸ್ಕರಕ ಮತ್ತು ಪ್ರೊಸೆಸರ್, ಸಂಸ್ಕರಕ ಅಂದ್ರೆ ಪ್ರೊಸೆಸರ್ಗಾಗಿ, ಆಂತರಿಕ ಕಾರ್ಯಾಚರಣೆಗಾಗಿ ಟ್ರಾನ್ಸಿಸ್ಟರ್ಗಳ ಬಳಕೆ ಎಲ್ಲಿತ್ತಪ್ಪ ಅಂದ್ರೆ ಎರಡನೇ ಪೀಳಿಗೆಯಲ್ಲಿ ಕಂಡು ಬರುತ್ತದೆ. ಟ್ರಾನ್ಸಿಸ್ಟರ್ಗಳ ಬಳಕೆ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ, ಇದು ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ, ಎರಡನೇ ಪೀಳಿಗೆಯಲ್ಲಿ ಕಂಡು ಬರುತ್ತದೆ. ಅದೇ ರೀತಿ ಮ್ಯಾಗ್ನೆಟಿಕ್ ಕೋರ್ ಮತ್ತು ಅದೇ ರೀತಿ ಹೈ ಲೆವೆಲ್ ಲ್ಯಾಂಗ್ವೇಜ್ ಅನ್ನು ಕೂಡ ಬಳಕೆ ಮಾಡಲಾಗಿದೆ. ಕಾರ್ಯಕ್ರಮ ಭಾಷೆ ಕೋಬಾಲ್ ಮತ್ತು ಫೋರ್ಟ್ರಾನ್. ಅದೇ ರೀತಿ ಕೋಬಾಲ್ ಅಂದ್ರೆ ಕಾಮನ್ ಬಿಸಿನೆಸ್, ಫೋರ್ಟ್ರಾನ್ ಅಂದ್ರೆ ಫಾರ್ಮಲ್ ಟ್ರಾನ್ಸ್ಲೇಟರ್. ಅದೇ ರೀತಿ ಈ ಪೀಳಿಗೆಯಲ್ಲಿ ಕಂಪ್ಯೂಟರ್ನ ರಚನೆ ಕೂಡ ತುಂಬಾ ಸ್ಪೀಡ್ ಆಗಿತ್ತು. ಅದೇ ರೀತಿ ಮೈಕ್ರೋ ಸೆಕೆಂಡ್ ರೇಂಜ್ ಅನ್ನು ಕೂಡ ಉಪಯೋಗ ಮಾಡುತ್ತಿದ್ದರು. ಅದೇ ರೀತಿ ವಿದ್ಯಾರ್ಥಿ, ಈ ಒಂದು ಎರಡನೇ ಪೀಳಿಗೆ ಕಂಪ್ಯೂಟರ್ಗಳು ಯಾವಪ್ಪ ಅಂದ್ರೆ ಲಿಯೋ ಮಾರ್ಕ್ ಥರ್ಡ್, ಅದೇ ರೀತಿ IBM 1620, IBM 709. ಅದೇ ರೀತಿ IBM ಅಂದ್ರೆ ಇಂಟರ್ನ್ಯಾಷನಲ್ ಬಿಸಿನೆಸ್ ಮಷಿನ್. IBM ಕೂಡ ಫುಲ್ ಫಾರ್ಮ್ ಕೇಳಿದರೆ ಇಂಟರ್ನ್ಯಾಷನಲ್ ಬಿಸಿನೆಸ್. ಅದೇ ರೀತಿ ಸ್ಥಾಪನೆ 1911ರಲ್ಲಿ, ಸ್ಥಾಪಕರು ಹರ್ಮನ್ ಹಾರ್ಲಿತ್. ಈತ ಪಂಚ್ ಕಾರ್ಡ್ ಅನ್ನು ಕೂಡ ಆವಿಷ್ಕರಿಸಿದ, ಇದು ಕೂಡ ಗೊತ್ತಿರಬೇಕು ನಮಗೆ. ಅದೇ ಕೇಂದ್ರ ಕಚೇರಿ ನ್ಯೂಯಾರ್ಕ್. ಇದನ್ನು ಬಿಗ್ ಬ್ಲೂ ಎಂದು ಕರೆಯುತ್ತಾರೆ. ಇದರ ಮೊದಲ ಹೆಸರು ಏನಂದ್ರೆ Computing Tabulating Recording Company, CTR ಎಂದು ಕರೆಯುತ್ತಿದ್ದರು. ಅದೇ ರೀತಿ ಮೂರನೇ ಕಂಪ್ಯೂಟರ್, ಥರ್ಡ್ ಜನರೇಷನ್ ಕೂಡ ತುಂಬಾ ಇಂಪಾರ್ಟೆಂಟ್. 1963 71ರವರೆಗೆ ಮೂರನೇ ಕಂಪ್ಯೂಟರ್ ಇದೆ. ಅದೇ ರೀತಿ ಈ ಪೀಳಿಗೆಯಲ್ಲಿ ಸಂಸ್ಕರಣಾ ಪ್ರೊಸೆಸರ್ ಆಗಿ, ಆಂತರಿಕವಾಗಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಎಂದು IC ಚಿಪ್ಗಳ ಬಳಕೆ ಎಲ್ಲಿ ಅಂದ್ರೆ ಮೂರನೆಯ ಪೀಳಿಗೆಯಲ್ಲಿ IC ಚಿಪ್ಗಳನ್ನು ಎಲ್ಲಿ ಬಳಕೆ ಮಾಡಲಾಗಿದೆ ಅನ್ನೋದು ಕೂಡ ತುಂಬಾ ಸಲ ಕೇಳಲಾಗಿದೆ. Integrated circuit.
Integrated circuit IC chip. IC ನ ವಿಸ್ತರಣೆ ಏನಪ್ಪಾ? Integrated circuit. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಯಾವ ಪೀಳಿಗೆಯಲ್ಲಿ ಐಸಿ ಚಿಪ್ಗಳನ್ನು ಬಳಕೆ ಮಾಡಿದ್ದಾರಪ್ಪ ಅಂದ್ರೆ ಮೂರನೇ ಪೀಳಿಗೆಯಲ್ಲಿ, ಥರ್ಡ್ ಜನರೇಷನ್ ಅಲ್ಲಿ ಬಳಕೆ ಮಾಡಲಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಐಸಿಗಳನ್ನು ಸಿಲಿಕಾನ್ ನಿಂದ ತಯಾರಿಸಲ್ಪಡುತ್ತಿದ್ದರು. ಐಸಿ ಚಿಪ್ಗಳನ್ನು ಸಿಲಿಕಾನ್ ನಿಂದ ತಯಾರಿಸಲ್ಪಡುತ್ತಿದ್ದರು. ಅದೇ ರೀತಿ ಸಂಗ್ರಹಣಕ್ಕಾಗಿ ಮ್ಯಾಗ್ನೆಟಿಕ್ ಕೋರ್ ಅನ್ನು ಕೂಡ ಬಳಕೆ ಮಾಡಲಾಗಿತ್ತು. ಮಿನಿ ಕಂಪ್ಯೂಟರ್ಗಳು ಇದೇ ಪೀಳಿಗೆಯಲ್ಲಿ ಪರಿಚಯವಾಗಿತ್ತು. ಮಿನಿ ಕಂಪ್ಯೂಟರ್ಗಳು, ಮೈಕ್ರೋ ಕಂಪ್ಯೂಟರ್ಗಳು ಇಲ್ಲೇ ಪರಿಚಯವಾದ ಮೂರನೇ ಪೀಳಿಗೆಯಲ್ಲಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಪ್ರೋಗ್ರಾಮರ್ ಲ್ಯಾಂಗ್ವೇಜ್ ಅನ್ನು ಕೂಡ ಬಳಕೆ ಮಾಡಿ ಫೋರ್ಟ್ರಾನ್ ಮತ್ತು ಕೋಬಾಲ್ ಅನ್ನು ಕೂಡ ಉಪಯೋಗ ಮಾಡ್ತಾರೆ. ಅದೇ ರೀತಿ ಈ ಒಂದು ಐಬಿಎಂ ನ ಐಸಿ ಚಿಪ್ ನಲ್ಲಿ ನಿರ್ಮಿಸಲಾದ ಫಸ್ಟ್ ಡಿಜಿಟಲ್ ಕಂಪ್ಯೂಟರ್ ಸ್ಪೆಕ್ಟ್ರಾ PDP. ಮೊದಲ ಮಿನಿ ಕಂಪ್ಯೂಟರ್ ಯಾವ್ದಪ್ಪ ಅಂದ್ರೆ PDP-8 ಮೊದಲ ಮಿನಿ ಕಂಪ್ಯೂಟರ್. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ. ಅದೇ ರೀತಿ ಹನಿವೆಲ್ 700 ಮೂರನೇ ಪೀಳಿಗೆಯಲ್ಲಿ ಬಂದ ಕಂಪ್ಯೂಟರ್. ಅದೇ ರೀತಿ ಐಸಿ ಚಿಪ್ ಕೂಡ, ಈ ಐಸಿ ಅನ್ನು ಕಂಡುಹಿಡಿದವರು ಜಾಕ್ ಕಿಲ್ಬಿ. ಎಷ್ಟರಲ್ಲಪ್ಪ ಅಂದ್ರೆ 1958ರಲ್ಲಿ ಈ ಒಂದು ಐಸಿ ಚಿಪ್ ಅನ್ನು ಕಂಡುಹಿಡಿದರು. ಐಸಿ ಚಿಪ್ಪಿನ ವಿಸ್ತರಣೆ ಏನಪ್ಪ ಅಂದ್ರೆ ಇಂಟಿಗ್ರೇಟೆಡ್ ಸರ್ಕ್ಯೂಟ್. ಇದನ್ನು ಕಂಡುಹಿಡಿದವರು ಜಾಕ್ ಕಿಲ್ಬಿ. ಅದೇ ರೀತಿ ಐಸಿ ಅನ್ನು ತಯಾರಿಸಲು ಸಿಲಿಕಾನ್ ಮತ್ತು ಸೆಮಿ ಕಂಡಕ್ಟರ್ಗಳ ಬಳಕೆ ಅವಶ್ಯಕತೆ ಇತ್ತು. ಅದೇ ರೀತಿ ಐಸಿ ನ ತಯಾರಿಕೆ ವಿಧಾನವನ್ನು ಫೆಬ್ರಿಕೇಶನ್ ಎಂದು ಕರೆಯುತ್ತೇವೆ. ಫೆಬ್ರಿಕೇಶನ್ ಎಂದು ಕರೆಯುತ್ತೇವೆ. ಐಸಿ ತಯಾರಿಕೆ ವಿಧಾನವನ್ನು ಫೆಬ್ರಿಕೇಶನ್ ಎಂದು ಕರೆಯುತ್ತೇವೆ. ಅದೇ ರೀತಿ ನಾಲ್ಕನೇ ಕಂಪ್ಯೂಟರ್, ಫೋರ್ತ್ ಜನರೇಷನ್ ಅವಧಿ ಎಷ್ಟಪ್ಪ ಅಂದ್ರೆ 1971ರಿಂದ ಪ್ರಸ್ತುತವಾಗಿ ನಾಲ್ಕು ಅಂದ್ರೆ ಪ್ರಸ್ತುತವಾಗಿ ಅಂದ್ರೆ 2024ರವರೆಗೆ ಫೋರ್ತ್ ಜನರೇಷನ್ ಅಲ್ಲಿ ನಾವಿದ್ದೀವಿ. ಈ ಪೀಳಿಗೆಯಲ್ಲಿ ಸಂಸ್ಕರಣಾ ಪ್ರೊಸೆಸ್, ಅದೇ ರೀತಿ ಮೈಕ್ರೋಪ್ರೊಸೆಸರ್, ಅದೇ ರೀತಿ VLSI ತಂತ್ರಜ್ಞಾನ. ಅದೇ ರೀತಿ VLSI ಅಂದ್ರೆ ಕೂಡ ತುಂಬಾ important, very large scale integration. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಈ ಒಂದು ಕೋಬಾಲ್ ಭಾಷೆಯನ್ನು ಕೂಡ.